ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ಸಂಪೂರ್ಣವಾಗಿ ನನಸು ಮಾಡಿದ ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರ ನೇತೃತ್ವದಲ್ಲಿ ಅಕ್ಕ ಮಾಯಾವತಿಜಿಯವರು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಹೈಸ್ಕೂಲ್ ಶಿಕ್ಷಕರಾಗಿ ಮತ್ತು ಕಾನೂನು ವಿದ್ಯಾಭ್ಯಾಸದ ಜೊತೆಗೆ IAS, KAS ಅವರು ಅಭ್ಯಾಸವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರ ಒಂದು ವ್ಯಕ್ತಿತ್ವವನ್ನು ಗುರುತಿಸಿ ದಾದಾ ಸಾಹೇಬ್ ಕಾನ್ಶಿರಾಮ್ ಸಾಹೇಬರು, ನೀವು ನಮ್ಮ ಜೊತೆ ನಮ್ಮ ಚಳವಳಿ ಒಳಗೆ ನೀವು ಬಂದಿರಪ್ಪ ಅಂತಂದ್ರೆ ನಾನು ಹಲವಾರು DCಗಳನ್ನು, ನೂರಾರು DCಗಳನ್ನು ನಿಮ್ಮ ಮುಂದೆ ನಿಂತು ಕೆಲಸ ಮಾಡುವಂಗೆ ನಾನು ನಿಮಗೆ ಮಾಡ್ತೀನಿ ಅಂತ ಹೇಳಿ ಒಂದು ಆಶ್ವಾಸನ ಭರವಸೆಯನ್ನು ಕೊಟ್ಟ ನಂತರ ಅಕ್ಕ ಮಾಯಾವತಿಜಿಯವರು ಮನೆ ಬಿಟ್ಟು ಇವತ್ತಿನ ದಿವಸ 1995ರಲ್ಲಿ ಮೊಟ್ಟ ಮೊದಲೇ ಉತ್ತರ ಪ್ರದೇಶ, ನಮ್ಮ ಭಾರತ ದೇಶದ ದೊಡ್ಡ ರಾಜ್ಯ ಆಗಿರ್ತಕ್ಕಂಥ ಉತ್ತರ ಪ್ರದೇಶ, 1995ರಲ್ಲಿ ಮುಖ್ಯಮಂತ್ರಿ ಮೊದಲನೇ ಬಾರಿಗೆ ಆಗ್ತಾರೆ. ಎರಡನೇ ಬಾರಿ ಮತ್ತು 1997ರಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಮೂರನೇ ಬಾರಿ 2002ರಿಂದ 2003ರ ತನಕ ಮೂರನೇ ಮುಖ್ಯಮಂತ್ರಿಯಾಗಿ, 2007ರಿಂದ 2012ರವರೆಗೆ ಪೂರ್ಣ ಬಹುಮತದ ಸರ್ಕಾರ ಅಕ್ಕ ಮಾಯಾವತಿಜಿಯವರ ನೇತೃತ್ವದಲ್ಲಿ ಅನೇಕ ದೇಶದಲ್ಲಿ ಒಂದು ದೊಡ್ಡ ಕ್ರಾಂತಿ ಮತ್ತು ಬದಲಾವಣೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನು ಬರೆದಿದಾರಲ್ಲ ಅದನ್ನು ಪೂರ್ತಿಯಾಗಿ ನೆರವೇರಿಸಿದಂಥ ಈ ನಮ್ಮ ಭಾರತ ದೇಶದ ಯಾರಾದರೂ ಮುಖ್ಯಮಂತ್ರಿ ಅಂದ್ರೆ ಅವರು ಅಕ್ಕ ಮಾಯಾವತಿಜಿಯವರು. ಅವರ ಕೆಲಸನ ನೋಡಿ ಅವರಿಗೆ ಭಾರತ ದೇಶದ ಉಕ್ಕಿನ ಮಹಿಳೆ ಅಂತ ಹೇಳಿ ಕಿರಂದ್ರ ಕರೆದ್ರು. ಹೊಲ ಇಲ್ಲಾರ್ದವ್ರು ಹೊಲ, ಮನಿ ಇಲ್ಲಾರ್ದವ್ರಿಗೆ ಮನಿ, ನೌಕರಿ ಇಲ್ಲಾರ್ದವ್ರಿಗೆ ನೌಕರಿ, ಅನೇಕ ಉದ್ಯೋಗ ಇಲ್ಲಾರ್ದವರಿಗೆ ಉದ್ಯೋಗ ಅವರನ್ನು ಕೊಟ್ಟು ಸ್ವಾಭಿಮಾನದಿಂದ ಬದುಕನ್ನು ಬಾಬಾ ಸಾಹೇಬರ ಆಶೆ ಏನಿತ್ತಲ್ಲ ಅದನ್ನು ಅಕ್ಕ ಮಾಯಾವತಿಜಿಯವರು ನೆರವೇರಿಸಿದಾರ. ಅಂಥ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿರೂಪ ಅಂತೇಳಿ ನಾವೇನು ಭಾವಿಸ್ತೀವಿ. ಅಕ್ಕ ಮಾಯಾವತಿಜಿಯವರ ಹುಟ್ಟ ಹಬ್ಬನ ನಾವು ಭಾಳ ಇವತ್ತು ಎಲ್ಲ ನಾವು ಜಿಲ್ಲೆಯವರು, ಬೆಳಗಾವಿ ವಲಯ ಜಿಲ್ಲೆಯವರು ಕೂಡಿ ಇವತ್ತಿನ ದಿವಸ ನಾವು ಮಾಡುವುದರ ಜೊತೆಗೆ ಏನು ನಮ್ಮ ಮಹಾಪುರುಷರು ಹಾಕಿಕೊಟ್ಟ ದಾರಿ ಇನ್ನು ಮುಂದೆ ನಾವೇನಾದ್ರೂ ಮಾಡಬೇಕಾಗಿತ್ತಂದ್ರೆ ಅಕ್ಕ ಮಾಯಾವತಿಜಿಯವರ ಸಂಪೂರ್ಣವಾಗಿ ಸಂವಿಧಾನ ಜಾರಿ ಆಗಬೇಕು ಅಂದ್ರೆ ನಾವು ಅಕ್ಕ ಮಾಯಾವತಿಜಿಯವ್ರನ್ನ ಈ ದೇಶದ ಮುಂಬರುವ ಪ್ರಧಾನಮಂತ್ರಿಯನ್ನಾಗಿ ನಾವು ಮಾಡಬೇಕು. 2027ಕ್ಕೆ ಮತ್ತು ಐದನೇ ಬಾರಿ ಮುಖ್ಯಮಂತ್ರಿ ಅಕ್ಕ ಮಾಯಾವತಿಜಿಯವರು ಆಗ್ತಾರೆ. ಆ ನಿಟ್ಟಿನಲ್ಲಿ ಸಕ್ರಿಯವಾಗಿ ನಾವು ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಇವತ್ತಿನ ದಿವಸ ನಾವು ಹುಟ್ಟು ಹಬ್ಬದ ದಿನ ನಾವೇನದಲ್ಲ ನಾವು ಒಂದು ಶಪಥನ ತಗೊಳ್ಳೋಣ. ಅಕ್ಕ ಮಾಯಾವತಿಜಿ ಅವರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ನಾವೆಲ್ಲ ತನು ಮನ ಧನ ಮತ್ತು ಸಮಾಜದಲ್ಲಿ ಕೆಲಸ ಮಾಡಿ ನಾವು ಎಲ್ಲ MLA, MP, ZP, TP ಎಲ್ಲ ಪದಾಧಿಕಾರಿಗಳಿಗೆ ಅಕ್ಕ ಮಾಯಾವತಿಜಿಯವರ ಶಕ್ತಿಗೆ ನಾವು ಬಲ ಕೊಡೋಣ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ.